ದಕ್ಕಿಸಿಕೊಳ್ತೇನೆ ಅಂತ ನೀವು ಹೊರಟಾಗಲೇ ಇಲ್ಲ, ಒಂದು ಸ್ವಾತಂತ್ರ್ಯ ಒಪ್ಪಿಯಾಗಿದೆ, ಆದ್ದರಿಂದ ಅತಿಕ್ರಮಿಸುವುದು ಬೇಡ ಅಂತ ಸುಮ್ಮನುಳಿದೆ. ಆದರೆ ನಿನಗೆ ಸ್ವಾತಂತ್ರ್ಯ ಉಂಟು ಎಂಬುದರಿಂದ ಅನ್ಯರ ಸ್ವಾತಂತ್ರ್ಯವನ್ನು, ಆರಾಧನೆಯ ಅವಕಾಶವನ್ನು ಕಸಿದುಕೊಳ್ತೇನೆ ಅಂತ ಹೊರಟ್ರೆ ಶಾಸ್ತ್ರವನ್ನು ಅರಿತು ಆಚರಿಸದಂತಹ ಅಧಮನಾದಂತಹ ಒಬ್ಬಾತನನ್ನು ಆಚಾರ್ಯ ಅಂತ ಅಂಗೀಕರಿಸುವ ಬದ್ಧತೆ ನನಗೂ ಇಲ್ಲ. ಭಂಗ ಭಂಗ ಅನ್ವಯಿಸಬೇಕಾದೀತು.
ನಾನು ಗೊತ್ತುಂಟ ನಿಮ್ಮ ಹಣೆ.
ಮೀರಿ ನುಡಿಯಲು ಅಗಲ್ಯ ಚಾರ ಬರಿದೆ ಬಡಬಡಿಸುವೆ, ಬಾರಿ ಬಾರಿಗೆ ಮಗೆ ನೀತಿ ಸಾರಬೇಡಿಲ ಅಹಲ್ಯಾಚಾರ.
ಇದೇ ಜಾಗದಲ್ಲಿ ಮೊದಲೊಬ್ಬ ಇದ್ದಲ್ಲ ನಿನ್ನ ಗುರು, ಅವೇನ್ ಮಾಡಿದ್ದಾನೆ?
ಯಾರು? ಹಾ, ಗುರುತುಳ್ಳ ಕರ್ಮಗಳನ್ನು ಅನೇಕ ಮಾಡಿದ್ದಾನೆ.
ಅವನ ತಮ್ಮನಾದ ಉತತ್ಯನ ಹೆಂಡತಿಯಾದ ಮಮತೆಯನ್ನು ಗರ್ಭಿಣಿಯಾದ ಸಂದರ್ಭದಲ್ಲಿ ಭೋಗಿಸಿ ಒಳಗಿನಿಂದ ಮಗು ಏನು ಅಂತರಾಯ ತಂದಿತು ಅಂತ ಹೇಳಿ ಗರ್ಭಸ್ಥ ಶಿಶುವಿಗೆ ನೀನು ದೀರ್ಘತಮನಾಗಿ ಹೋಗುವಂತ ಶಾಪ ಕೊಟ್ಟವ ನಿನ್ನ ಗುರು.
ಹ್ಮ್ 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 ಪ್ರತಿಭಟನೆ ಮಾಡಿದಾಗ ಅಲ್ಲ, ಪ್ರಾಯಶ್ಚಿತ್ತ ಮಾಡಬೇಕು ಅಂತ ಯಾರು ಹೇಳಿದ್ದಾರೆ?
ಏನು ಪ್ರಾಯಶ್ಚಿತ ಮಾಡಿದ್ದೀ? ಏನ್ ಮಾಡಿದ್ದೀ? ನಿನ್ನ ಗುರುವಿಗೆ ನೀನೇನು ಮಾಡಿದ್ದಿ?
ಬೃಹಸ್ಪತಿ ಅಂತ ತಪ್ಪು ಅಂತ ನಿರ್ಣಯ ಆದದ್ದೆಲ್ಲಿ?
ಎಲ್ಲಿ?
ಯಾರು ಮಾಡಿದ್ದಾರೆ?
ಅಲ್ಲ, ಇಲ್ಲಲ್ಲ.
ಮಾಡ್ಲಿಲ್ವಲ್ಲ. ಬೃಹಸ್ಪತಿ ಅಂತ ತಪ್ಪಲ್ಲ ಅಂತ ಆದದ್ದು ಅದೇ ಹೇಳಿದ್ದು ನಾನು.
ಯಾಕೆ ಯಾಕೆ ಅದು ತಪ್ಪಲ್ವಾ?
ಅದು ಅಲ್ಲ. ಯಾಕೆ ಅಂದ್ರೆ ಅದನ್ನ ಹೇಳಿದ್ದು.
ಹಾಗಾದ್ರೆ ಇದು ಅಲ್ಲ. ರಂಬೆಯನ್ನು ನಾನು ಆಕ್ಷೇಪಿಸಿದ್ದು ಬೇಕು ಅಂತ ಅಪೇಕ್ಷಿಸಿದ್ದು ಅಪರಾಧ ಅಲ್ಲ.
ಈಗ ಅದೇನು ಎಂತದ್ದು?
ಇನ್ನೊಂದು ಕೇಳ್ತೇನೆ, ಅಲ್ಲಿಗೆ ಮುಗಿಯುವುದಿಲ್ಲ. ನೀನು ನೀನು ಸಹಸ್ರಾಕ್ಷನಾದದ್ದು ಹೇಗೆ?
ಹಾ ಹಾ ಹಾ, ಏನು ಅಹಲ್ಯಾಚಾರನ?
ಹಾ ಹೌದಾ?
ಹೌದು.
ಮತ್ತೆಂತದ್ದು?
ಅಹಲ್ಯಾಚಾರ ಏನು? ಈಗ ನೀನು ಅದಕ್ಕೆ ಆರಾಧನೆಯಿಂದ ಅರ್ಚನೆಯಿಂದ ಹವಿಸ್ಸು ಕೊಡುವುದು, ನೀನು ಅದನ್ನೇ ಸ್ತುತಿ ಮಾಡುವುದೇ ಯಾಕೆ?
ನಾನು ಹೀಗೆ ಮಾಡಿದ್ರೆ ಹವಿಸಾಗ್ತದೆ, ಇನ್ನು ಸ್ತುತಿ ಆಗ್ತದೆ.
ಅಲ್ಲ, ಅದಲ್ಲ. ಅಹಲ್ಯಾಚಾರನಿಗೆ ನಮನ ಅಂತ ನೀನು ನಮಸ್ಕಾರ ಮಾಡುವುದು ಯಾಕೆ?
ಅಲ್ಲ,
ಈಗ ಅದು ನಿಂದ ಕರ್ಮ ಆದ್ರೆ ಅದು ಸ್ತುತಿ ಆದದ್ದು ಹೇಗೆ, ಮಂತ್ರ ಆದದ್ದು ಹೇಗೆ?
ಭೋಗ ಸ್ವರ್ಗಲೋಕದಲ್ಲಿರಬಹುದಾದಂತಹ ಪ್ರತಿಯೊಂದು ವಿಷಯಗಳು ಕೂಡ ಭೋಗಾಧಿಕ್ಯವುಳ್ಳದ್ದು ಎನ್ನುವುದನ್ನು ಒಪ್ಪುತ್ತಾ ಸ್ವರ್ಗಲೋಕ ನಿವಾಸಿಗಳಾದವರು ಏನಾದರೂ ಒಂದು ವಿಷಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡ್ರೆ ಕಾಲಾಂತರದಲ್ಲಿ ಅದು ಪಾಠವಾಗ್ತದೆ. ನಿಮ್ಮ ವಿಷಯದಲ್ಲಿ ಉಂಟು ಅಂತಂದ್ರೆ ನನಗೆ ಯಾಕಾಗುವುದಿಲ್ಲ?
ನನ್ನ ವಿಷಯದಲ್ಲಿ ಹಾಗಾದದ್ದೇ ಅಲ್ಲ.
ಮತ್ತೆ ಹಾ
ದೇವಹಿತ ಸಾಧನೆಗಾಗಿ, ಗೌತಮ ತಪದ ಕ್ಷಯಕ್ಕಾಗಿ ನಾ ಮಾಡಿದ ಕೃತ್ಯವಾದ್ದರಿಂದಲೇ ನನ್ನ ವೃಷಣಗಳು ಬಿದ್ದು ಹೋದಾಗ ಮೇಷವೃಷಣನಾಗುವಂತೆ ಬ್ರಹ್ಮಾದಿ ದೇವತೆಗಳೊಪ್ಪಿ ದೇವಭೇಷಜರು ಅಂಗೀಕರಿಸಿ ನನಗೆ ಒಂದು ಕಾಯಕಲ್ಪವನ್ನು ಸಾಧಿಸಿಕೊಟ್ಟದ್ದು.
ಹಾ
ಒಂದು, ಅಹಲ್ಯಾಚಾರನಿಗೆ ನಮನ ಅಂತ ನೀವು ನಮಿಸುವಂತಹ ಸ್ಥಿತಿ ಬಂದಿದೆ ಅಂತಾದ್ರೆ ಅಹಲ್ಯಾಚಾರತ್ವವೆಂಬುದು ಲೋಕಹಿತ ಸಾಧನೆಗೆ ಮಾಡಿದ ಇಂದ್ರಕೃತ್ಯ ಅಂತ ನಿನ್ನ ವರ್ಗದ ಸರ್ವ ಪ್ರಮುಖ ಜ್ಞಾನಿಗಳು ಅಂಗೀಕರಿಸಿ ಆರಾಧಿಸ್ತಾ ಬಂದಾಗ ಸಕಾರ್ಯಕ್ಕೆ ಬಂದ ತಂದ ಕಾಲದಲ್ಲಿ ಇದು ತನಕ ಸ್ತುತ್ಯವಾದದ್ದೆಲ್ಲ ನಿಂದೆ ಅಂತ ಆಗ್ತದೆ.
ನಿನ್ನನ್ನು
ಅನುಮೋದನೆಗೆ ಅರ್ಹವಾದದ್ದೆಲ್ಲ ನಿಷೇಧಾರ್ಹದ್ದಾಗುತ್ತದೆ.
ಆ ಪ್ರಸಂಗದಲ್ಲಿ ನಿನ್ನನ್ನು ಉಳಿಸಿದ್ಯಾರು?
ಯಾರು ಯಾರು ಉಳಿಸಿ?
ಯಾರು? ನೀನು ಮೇಷವೃಷಣ ಅಂತ ಆಗುವಲ್ಲಿ ನಿನಗೆ ಕಸಿ ಕಟ್ಟಿದ್ಯಾರು?
ಹಾ, ಯಾರು? ಯಾಕೆ?
ಯಾರು?
ಅಲ್ಲ ದೇವ, ಹೌದು,
ದೇವಗುರು. ನಾನು ಆ ಗುರುಸ್ಥಾನದಲ್ಲಿರುವವ, ನೀನು ಆ ಪ್ರಸಂಗವನ್ನು ನನ್ನಲ್ಲಿ ಹೇಳಬೇಡ ನೀನು.
ಅಲ್ಲ ಹೌದಾ? ಅಲ್ಲ, ಅದೀಗ ಆ ಸ್ಥಾನದಲ್ಲಿದ್ದರೆ ಇಂದ್ರನನ್ನು ರಕ್ಷಿಸುವಂತಿರಬೇಕು.
ಆ ಇಂದ್ರನ ರಕ್ಷಿಸುವುದೇ ಇರುವುದು.
ಇಂದ್ರನನ್ನು ಭಕ್ಷಿಸುವ
ಒಬ್ಬಾಕೆ ಗಣಿಕಾಂಗನೆ ಇಲ್ಲಿ ಕುಣಿಯುವವಳು, ನಾನೊಬ್ಬ ಗುರು ಇಲ್ಲಿ, ನನಗೆ ಅವಳನ್ನು ಅನುಭವಿಸುವಂತ ಯೋಗ ಇಲ್ಲ ಅಂತಾದ್ರೆ ಎಂತದ ನಿನ್ನ ದೇವಲೋಕ ಸುಮ್ಮನೆ?
ಗಣಿಕಾಂಗನೆಯಾದರೂ ಹೆಣ್ಣು, ಅವಳು ಅಲ್ಲ ಜ್ಞಾನಿಯಾದಂತಹ ಹೆಣ್ಣು.
ಏನು ಹೆಣ್ಣು?
ಆ ಕಾರಣದಿಂದಲೇ ಆರಾಧನೆಯ ಕುರಿತಾದ ಸ್ವಾತಂತ್ರ್ಯವನ್ನು ವಹಿಸಿ ತನ್ನನ್ನು ಹೊಂದಬಹುದಾದವರ ಕುರಿತಾಗಿ ವಿಧಿ ನಿಷೇಧವನ್ನು ಹಾಕುವುದಕ್ಕೆ ಗುರುಸ್ಥಾನವನ್ನು ಅಂಗೀಕರಿಸುವಾಗ ನಿನಗೆ ಹೇಗೆ ಸ್ವಾತಂತ್ರ್ಯ ಉಂಟೋ, ತಾನಿರುವ ನೆಲೆಯಲ್ಲಿ ತನಗೆ ಬೇಕಾದ ವಿಧಿ ನಿಷೇಧಗಳನ್ನು ಹೇರುವಲ್ಲಿ ಅವಳಿಗೂ ಸ್ವಾತಂತ್ರ್ಯ ಉಂಟು. ಅವಳ ಸ್ವಾತಂತ್ರ್ಯ ಅತಿಕ್ರಮಿಸಿದ ಮೇಲೆ ಮತ್ತೆ ನಿನ್ನ ಸ್ವಾತಂತ್ರ್ಯಕ್ಕೆ ಎಂಥದ್ದು ಬೆಲೆಯ?
ಈಗ ನೀನು ಕೇಳುವ ನೀನುಂಟಲ್ಲ, ನೀನು ಅಂತ ಹೇಳುವ ಒಬ್ಬ ಇದೆಯಲ್ಲ ಜೀವ, ನಿನಗಿಂತ ಮೇಲಿನ ಸ್ಥಾನದಲ್ಲಿ ನಾನಿರುವವ.
ಹೌದು ಹೌದು, ಯಾರು?
ಇಲ್ಲಿ ಗುರುವಾದ ನನ್ನ ಕಾಲು ಹಿಡಿಯುವ ಸ್ಥಾನ ನಿನ್ನದು.
ಹಾ ಹಾ
ಒಂದು ಯೋಗ ಯೋಗ್ಯತೆಯನ್ನು ಒಪ್ಪಿಕೊಂಡು ಅನೂಚಾನವಾಗಿ ಇದ್ದ ಕ್ರಮದಲ್ಲೇ ಎಲ್ಲರನ್ನು ನೋಡುವುದಿದ್ರೆ ಗುರುಪೀಠವನ್ನು ನಾನು ಬಿಟ್ಟುಕೊಳ್ಳಲಿಲ್ಲ. ಇದು ಮಾಡಿದ್ದೇ ತಪ್ಪು ಅಂತ ನೀನು ಹೇಳುವುದಿದ್ರೆ ಅದನ್ನು ಸಾಧಿಸುವ, ಹಾಗಾದ್ರೆ ಸಾಧಿಸಿ ತೋರಿಸು. ನಾನು ಸರಿ ಅಂತ ಹೇಳಿ ಮಾಡಿದ್ದು.
ಗುರೋರಪ್ಯವಲಿಪ್ತಸ್ಯ ಕಾರ್ಯಾಕಾರ್ಯ ಮಜಾನತಃ ಉತ್ಪಥ ಪ್ರತಿಪನ್ನಸ್ಯ ಪರಿತ್ಯಾಗೋ ವಿಧೀಯತೆ. ಮುಖದಿಂದ ಯಾವ ಮುಖದಿಂದಲೇ ಆಗಲಿ ವೇದ ಹೇಳುವುದು ಅರ್ಥ ಆದರೆ ಪರಿತ್ಯಾಗ ಮಾಡುವುದಕ್ಕೆ ಗುರುವನ್ನು ಯಾವ ಸಂದರ್ಭದಲ್ಲಿ ಅವಕಾಶ ಉಂಟು ಅಂತ ಪ್ರಾಜ್ಞರ ಅಭಿಮತವನ್ನು ಅರ್ಥಾನುಸಂಧಾನ ಮಾಡಿ ಅರಿತುಕೋ. ಆ ಕಾರಣದಿಂದ ಗುರುವಾಗುವ ಅರ್ಹತೆಯನ್ನು ತಾನಾಗಿ ನೀಗಿ ಆಚಾರದಲ್ಲಿರಿಸಿಕೊಳ್ಳದಂತಹ ಸತ್ಪ್ರವೃತ್ತಿ ಅದು ಆಚಾರ್ಯತ್ವದಿಂದಲೇ ಅವನನ್ನು ಭಂಗಗೊಳಿಸ್ತದೆ ಅಂತ ಅರಿಯದಿದ್ದರೆ ಭಂಗ ನಿನಗೆ ಬರ್ತದೆ.
ನಾನು ಅಲ್ಲಲ್ಲ, ನಾನು ಗುರುವಾಗಬೇಕು ನಿನಗೆ ಅಂತ ಹೇಳಿದವ ಯಾರು?
ಬ್ರಹ್ಮ ಅಲ್ಲ, ಇದನ್ನು ಅಲ್ಲ, ಅದ ಅಲ್ಲ,
ಅವನಲ್ಲಿ ಹೋಗಿ ಕೇಳು, ನಾನು ಮಾಡಿದ್ದು ತಪ್ಪಾ ಸರಿಯಾ ಅಂತ. ನೀನಿನ್ನು ಮಾತಾಡ್ಲಿಕ್ಕಿಲ್ಲ. ನೀನು ಬಂದದ್ದೇ ಬ್ರಹ್ಮ ಹೇಳಿ ನನ್ನನ್ನು ಗುರು ಅಂತ ಅಂಗೀಕರಿಸಿದ್ದು.
ಬ್ರಹ್ಮನಲ್ಲಿ ಹೋಗಿ ಕೇಳಲಿಕ್ಕೆ ಹೇಳಿದ್ಯಾರು?
ಬ್ರಹ್ಮ ಬರ್ಲಿ, ನಾ ಹೇಳಿದ್ದು ತಪ್ಪು ಮಾಡಿದ್ದು ತಪ್ಪು ಅಂತ ಹೇಳಲಿಕ್ಕೆ
ಬ್ರಹ್ಮನಲ್ಲಿ ಹೋಗಿ ಕೇಳಲಿಕ್ಕೆ ಹೇಳಿದ್ಯಾರು? ನಾನು ಹೋಗಿ ಬ್ರಹ್ಮನಲ್ಲಿ ಕೇಳಲಿಕ್ಕೆ ನನಗೆ ಹೇಳಿದ್ಯಾರು?
ನಿನ್ನವರೇ.
ಅಲ್ಲೋ, ನನ್ನವರಲ್ಲ, ನಾನೇ ಹೋದದ್ದು, ನಾನೇ ಹೋದದ್ದು.
ಮತ್ತೆ ಯಾರು? ನೀನೇ ಹೋದ್ದು.
ಈಗ
ನೀನೇ ಹೋದದ್ದು ಮಾತ್ರ ಅಲ್ಲ, ನೀನು ಹೋದದ್ದು ನನ್ನನ್ನು ಕರೆಸಿರ್ಲಿಕ್ಕೆ.
ಅಲ್ಲಲ್ಲ, ನಾನು
ಮತ್ತೆ ನೀನು ಸಮಸ್ಯೆಗೆ ಪರಿಹಾರ ಏನು ಅಂತ ಹೋದ್ದು.
ಹೌದಾ? ಹೌದು. ಈಗ ಈ ಸಮಸ್ಯೆಗೆ ಪರಿಹಾರ ಏನು ಅಂತ ಕೇಳುವಲ್ಲಿಗೆ ಬ್ರಹ್ಮನಲ್ಲಿಗೆ ಹೋದದ್ದು ನಾನು. ಅವ ಹೇಳಿದ ಪರಿಹಾರವನ್ನು ಅನುಷ್ಠಾನಕ್ಕೆ ತಂದದ್ದು ನಾನು. ಈಗ ನಿವಾರಿಸಲಾಗದ ಸಮಸ್ಯೆಯಾಗಿ ನೀನು ನಿಂತೆ ಅಂತ ಆದ್ರೆ ಅಲ್ಲ,
ಅವರಲ್ಲಿ ಹೇಳು, ನೀನು ಹೇಳಿದ ಜನ ಹೀಗೆ ಮಾಡ್ತಾ ಉಂಟು ಅಂತ ಅವರಲ್ಲಿ ಹೇಳು.
ಇಲ್ಲ, ನನಗೆ ಮಾಡಬೇಕಾದ್ದು ಮಾಡಿದ ಮೇಲೆ ಕೇಳಬೇಕಾದಂತೆ ನಾನು ಕೇಳ್ತೇನೆ.
ಅವ ಏನು ಹೇಳ್ತಾನೆ ನೋಡುವ.
ಅದನ್ನು ಹೇಳಲಿಕ್ಕೆ ನೀನು ಯಾರು?
ನೀ ಯಾವನೋ ಏನ್ ಮಾಡ್ತೀಯ ನೀನು?
ನಿನ್ನ
ಏನ್ ಮಾಡ್ತೀಯ? ಏನ್ ಮಾಡ್ತೀಯ?
ದೋಷಿ ಗುರುವಿನಲ್ಲಿ ಕರುಣೆ ಕರುಣೆ ಲೇಷವಾದರಿಡೆ. ದೋಷಿ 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 ಗುರುವಿನಲ್ಲಿ ಕರುಣೆ ಲೇಷವಾದರಿಡದೆ ಭಕ್ತಿ ಪಾಶವನ್ನು ಹರಿದು ಕ್ಷಣದಿ ನಾಶಗೈಯುವೆ.
ದೋಷಿಯಾದ ಮೇಲೆ, ಪಾತಕಿಯಾದ ಮೇಲೆ, ಅನಾಚಾರಿಯಾದ ಮೇಲೆ ಗುರುವೇ.
ಒಬ್ಬ ಗುರು ಅಂತ ಅಂಗೀಕರಿಸಲ್ಪಟ್ಟ ಮೇಲೆ ಶಿಷ್ಯನಾದ ನಿನಗೆ ನನ್ನ ಬಗ್ಗೆ ಏನು ಮಾಡುವುದಕ್ಕೂ ಅಧಿಕಾರ ಇಲ್ಲ.
ಅನಾಚಾರ
ನನಗಿಂತ ಮೇಲಿನವ ನಿನ್ನಲ್ಲಿ ಹೇಳಿ ಮಾಡಿಸಿದ್ರೆ ವಿಷಯ ಬೇರೆ.
ಅಲ್ಲ.
ನೀನಾಗಿಯೇ ಒಂದು ವಿಷಯವನ್ನು ಅಂಗೀಕರಿಸುವುದಕ್ಕೆ, ಒಂದು ಅನುಷ್ಠಾನಕ್ಕೆ ತರುವುದಕ್ಕೆ ನಿನಗೆ ಗುರು ರೂಪ ಇಲ್ಲದೆ ಇದ್ದದ್ದರಿಂದ ಸಪ್ತಾಂಗಗಳಲ್ಲಿ ಒಬ್ಬನಾದಂತಹ ಗುರುವನ್ನು ಉಪೇಕ್ಷಿಸಿ ಅತಿಕ್ರಮಿಸಿ ನಿನಗೆ ಯಾವ ಶಾಸ್ತ್ರ ರೂಪಣೆ ಮಾಡುವುದಕ್ಕೂ ಇಲ್ಲ.
ಹ್ಮ್ ಹ್ಮ್ ಈಗ ನನಗೆ ಕಾಣುವುದು, ನಾನು ಯಾವತ್ತು ಬರುವಾಗ ಬೃಹಸ್ಪತಿ ಆಚಾರ್ಯರಿಗೆ ಎದ್ದು ನಿಂತು ಮಾನಿಸ್ತಾ ಇದ್ದೆ, ಅಭಿವಾದನಶೀಲನಾಗುತ್ತಾ ಇದ್ದೆ. ಅವತ್ತು ಮಾತ್ರ ಮಾಡಲಿಲ್ಲ ಯಾಕೆ ಅಂತ ನನಗೂ ಉತ್ತರ ಸಿಕ್ಕಿರ್ಲಿಲ್ಲ. ಈಗ ಐಶ್ವರ್ಯ ಮದ, ಸಂಪದದ ಮದ, ಸ್ವರ್ಗದ ಮದ, ಇದು ಯಾವತ್ತು ನಿನ್ನೆಯೂ ಇತ್ತು, ನಾಳೆಯೂ ಇರ್ತದೆ. ಅವತ್ತು ಮಾತ್ರ ನಾನು ಅನುಚಿತವಾದದ್ದು ಯಾಕೆ ಅಂತ ಇವತ್ತು ಉತ್ತರ ಸಿಕ್ಕಿತು.
ಏನು
ನಿನ್ನಂತಹ ಬಂಡನ ತಲೆ ಕಡೀಲಿಕ್ಕೆ, ನೀನು ಗುರುವಾಗಿ ಸಿಕ್ಕಿ ನಿನ್ನ ತಲೆ ಕಡೀಲಿಕ್ಕೆ ಅವತ್ತು ನಾನು ಮಾಡಿದ ಅತ್ಯಾಚಾರ.
ಎಂತದು ಅದು ಅಂಟಿಸಿದ್ದು ಅಂತ ಗ್ರಹಿಸಿದ್ಯಾ?
ಶಿಕ್ಷಿಸುವೆ ಗುರುವನ, ಶಿಕ್ಷಿಸುವೆಯ, ಶಿಕ್ಷಿಸುವೆ ಗುರುವನ ಉಕ್ಕಿಬಹುದು ನಗು. ದೋಸಕ್ಕೆ ಕ್ಷೇಯುವ ಸಹಸ್ರಾಕ್ಷ ಕೇಳೆಲ.
ಇಂದ್ರ ತಪ್ಪು ಅಂತ ಕಂಡದ್ದನ್ನೆಲ್ಲ ಶಿಕ್ಷಿಸುವುದಕ್ಕೆ ಹೊರಟ ಕಾಲದಲ್ಲಿ ನೀನೇನು ಅನುಭವಿಸಿದ್ದಿ ಎನ್ನುವುದು ನಿನಗೂ ವೇದ್ಯ ಇದೆ. ನನ್ನನ್ನು
ನಾನು ಅಹಲ್ಯಾಚಾರನಾದದ್ದಕ್ಕೆ ನಿನ್ನ ಸಮರ್ಥನೆ ಏನಿತ್ತು?
ನೀ ಗುರು.
ಲೋಕಕ್ಕೊಂದು ಆದರ್ಶ ಬೋಧಿಸುವುದಕ್ಕೆ ಗುರುವಲ್ಲದ ಗುರುವೆನಿಸಿದಂತೆ ಹಂಬಲಿಸಿ ಅನಾಚಾರ ಮಾಡಿದವನ ತಲೆ ಕಡಿದರೆ ಏನಾಗುತ್ತದೆ ಎಂಬ ಆದರ್ಶ ಇಂದ್ರಕೃತ್ಯದಿಂದ ವಿಶ್ವಕರ್ಮನ ವಿಶ್ವರೂಪ ಅಂತ ನೀನು ಹೆಸರು ಹೇಳಿಕೊಂಡಿ.
ಹೌದು.
ನಿನ್ನ ವಿಶ್ವರೂಪ ದರ್ಶನ ಆದ ಮೇಲೆ ಈ ಅವತಾರ ಸಮಾಪ್ತಿಗೆ ಕಾಲ ಬಂತು ಅಂತ ಅರ್ಥ.
ಅಲ್ಲ, ನನ್ನದು ಇಷ್ಟೇಯ ವಿಶ್ವರೂಪ ಎಟ್ಟುಂಟು ಕಡಿದ್ರೆ ನಿನ್ನ ಜನ್ಮಾಂತರಕ್ಕೆ ಸಾಕಾಗುವಷ್ಟಾಗಿ.
ಎಂಥದ್ದು ಇನ್ನೆಂಥದ್ದುಂಟು? ಈಗ ಕಡಿದ್ರೆ ಎಷ್ಟು ಬರ್ತದೆ? ಕಡಿದ್ರೆ ಎಷ್ಟು ಬರ್ತದೆ? ನೋಡಿ ಬಿಡ್ತೇನೆ.